ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಸ್ವಲ್ಪ ಕೋಲ್ಡ್ ಕಮ್ಮಿ ಆಗಿದೆ. ಅಂಡ್ ನಿನ್ನೆ ವ್ಲಾಗ್ ಇದ್ರ ಬಗ್ಗೆ ಮಾಡ್ಬೇಕು ಅನ್ಕೊಂಡೆ, ಬಟ್ ಹಾಗಿಲ್ಲ. ಸೊ ಹಾಗಾಗಿ ಇವತ್ತು ನಾನು ವ್ಲಾಗ್ ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ 12:30 ಆಗಿತ್ತು. ಅಂಡ್ ಪಾಪುನ ವಾಕರ್ಲ್ ಹಾಕಿದ್ದೆ, ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಏನಾದ್ರು ಸೌಂಡ್ ಮಾಡಿದ್ರೆ ನಾಯ್ಸ್ ಕೇಳಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಇವತ್ತಿನ ಒಂದು ಕಂಟೆಂಟ್ ಬಂದ್ಬಿಟ್ಟು, ನನ್ನ ಸಬ್ಸ್ಕ್ರೈಬರ್ ಒಬ್ರು ಮೊನ್ನೆ ಕೇಳಿದ್ರು, Kozicare skin whitening and brightening cream ಮತ್ತೆ ಸೋಪ್ ಬಗ್ಗೆ ಸ್ವಲ್ಪ ರಿವ್ಯೂ ಕೊಡಿ, ತಿಳಿಸ್ಕೊಡಿ ಅದ್ರ ಬಗ್ಗೆ ಅಂತ. ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ವ್ಲಾಗ್ ನ ಮಾಡ್ತಾ ಇದ್ದೀನಿ, ಆ ಒಂದು Cream ಮತ್ತೆ ಸೋಪ್ ಬಗ್ಗೆ. ಅಂಡ್ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಡ್ತೀನಿ. ಅಂಡ್ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಇನ್ನೇನ್ ಹೇಳ್ಬೇಕು ಅಂದ್ರೆ, ಆಲ್ರೆಡಿ ನಂಗೆ 985 ಸಬ್ಸ್ಕ್ರೈಬರ್ಸ್ ಇವತ್ತಿಗೆ ಕಂಪ್ಲೀಟ್ ಆಗಿದ್ದಾರೆ. ಸೊ ಅವರೆಲ್ರಿಗೂ ಒಂದು ಬಿಗ್ thanks ಹೇಳ್ತೀನಿ. ನೀವು ಸಬ್ಸ್ಕ್ರೈಬ್ ಆಗಿರೋದಕ್ಕೆ ನನ್ಗೆ ಇನ್ನು ಹೆಚ್ಚು ಕಂಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡ್ಬೇಕು, dailyvlogs ಹಾಕ್ಬೇಕು ಅನ್ನೋದೆಲ್ಲ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಪಾಪು ಆಟ ಆಡ್ತಾ ಇದ್ದಾನೆ ಆ ಕಡೆ. ಸೊ ನಾಯ್ಸ್ ಸ್ವಲ್ಪ ಒಂದೇನಾದ್ರೂ ವಾಯ್ಸ್ ಬಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಬನ್ನಿ ಬ್ಲಾಗ್ ನ ಸ್ಟಾರ್ಟ್ ಮಾಡ್ಬಿಡೋಣ. ಇದು Kozicare skin brightening and lightening cream ಬಂದ್ಬಿಟ್ಟು ಆಕ್ಚುಲಿ ಇದು ಸ್ಕಿನ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ತುಂಬಾ ಸ್ಕಿನ್ ಪ್ರಾಬ್ಲಮ್ಸ್ ಗಳಿರುತ್ತೆ, ಲೈಕ್ ಪಿಗ್ಮೆಂಟೇಶನ್, ಆಂಕ್ನಿ ಸ್ಪಾಟ್ಸ್ ಇರ್ಬೋದು, ಅಂಡ್ ಡಾರ್ಕ್ ಸ್ಪಾಟ್ಸ್ ಗಳು, ಅಂಡ್ ಒಂಥರ ಸನ್ ಬರ್ನ್ ಆಗಿರೋ ತರದ್ದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಆ ಒಂದು ಎಲ್ಲಾ ಪ್ರಾಬ್ಲಮ್ಸ್ ಗಳಿಗೆ ಸಹ ಈ ಒಂದು Cream ಹೆಲ್ಪ್ ಮಾಡ್ಕೊಡುತ್ತೆ ಅಂತ ಹೇಳ್ಬೋದು. ಬಟ್ ಒಬ್ಬೊಬ್ರು ಸ್ಕಿನ್ ಟೈಪ್ ಒಂದೊಂದ್ ರೀತಿ ಇರುತ್ತೆ. ಇರಿ ಒಂದ್ ಸೆಕೆಂಡ್, ಇಲ್ಲ ಸಾರಿ, ಅವನ್ಗೆ ರಿಮೋಟ್ ಕೊಟ್ಟಿದ್ದೆ ಆಟ ಆಡೋದಕ್ಕೆ, ಅದು ಬೀಳಿಸ್ಕೊಂಡ್ಬಿಟ್ಟ ಅವನು, ಹಂಗಾಗಿ ಕೊಡಕ್ ಹೋಗಿದ್ದೆ. ಸೊ ಒಬ್ಬೊಬ್ರು ಸ್ಕಿನ್ ಟೈಪ್ ಒಂದೊಂದ್ ತರ ಇರುತ್ತೆ. ಸೊ ಎಲ್ರಿಗೂ ಇದು ಅಡ್ಜಸ್ಟ್ ಆಗುತ್ತೆ ಅಂತಾನು ಹೇಳಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಅಡ್ಜಸ್ಟ್ ಆಗುತ್ತೆ ನನ್ ಪ್ರಕಾರ. ನಾನು ತುಂಬಾ ಜನ ರಿವ್ಯೂ ಕೇಳಿದೀನಿ ಅಂಡ್ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ನಿಮ್ ಜೊತೆ ಈ ಒಂದು Cream ಮತ್ತೆ ಸೋಪ್ ಬಗ್ಗೆ ನಾನು ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇನ್ಫಾರ್ಮೇಶನ್. ಹೇಳ್ಬೇಕು ಅಂತಂದ್ರೆ ಇದು ಬಂದ್ಬಿಟ್ಟು ಇದ್ರಲ್ಲಿ ಮೇನ್ ಆಗಿ ಇಂಗ್ರೀಡಿಯೆಂಟ್ಸ್ ಗಳು ವಿಟಮಿನ್ ಸಿ ಇರುತ್ತೆ, ಕೋಜಿಕ್ ಆಸಿಡ್ ಇರುತ್ತೆ ಮೇನ್ ಆಗಿ, ಅಂಡ್ ನಿಯಾಸಿನಮೈಡ್ ಯೂಸ್ ಮಾಡಿದ್ದಾರೆ, ಅಂಡ್ ಗ್ಲೂಟಾಥಯೋನ್ ಅನ್ನೋದೊಂದು ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದಾರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಲುಕೋರೈಸ್ ಎಕ್ಸ್ಟ್ರಾಕ್ಟ್ ಮತ್ತೆ ಮಲ್ಬೆರಿ ಎಕ್ಸ್ಟ್ರಾಕ್ಟ್ ಈ ತರದನ್ನೆಲ್ಲಾನು ಸಹ ಯೂಸ್ ಮಾಡಿದ್ದಾರೆ. ಕೋಜಿಕ್ ಆಸಿಡ್ ಬಂದ್ಬಿಟ್ಟು ನಿಮ್ಮ ಸ್ಕಿನ್ ಲೈಟ್ ಮಾಡೋದಕ್ಕೆ, ಅಂದ್ರೆ ಲೈಕ್ ಸ್ವಲ್ಪ ಡಾರ್ಕ್ ಡಾರ್ಕ್ ಇರೋದಕ್ಕೆ ಸ್ವಲ್ಪ ಒಂದು ಟೋನ್ ಕಮ್ಮಿ ಕಲರ್ ಮಾಡ್ಕೊಡುತ್ತೆ. ಲೈಕ್ ತುಂಬಾ ಡಾರ್ಕ್ ಇರೋದಕ್ಕೆ ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ, ತುಂಬಾ ಡಾರ್ಕ್ ಇರುತ್ತಲ್ಲ ಅವ್ರಿಗೆ ಸ್ವಲ್ಪ ಲೈಟನ್ ಮಾಡ್ಕೊಡುತ್ತೆ. And vitamin C rich ನಾವೇನೇ ಒಂದು ಫುಡ್ ಸೇವಿಸಿ ವಿಟಮಿನ್ ಸಿ ರಿಚ್ ಇದ್ರೆ ಅದು ನಮ್ ಸ್ಕಿನ್ ಬ್ರೈಟನ್ ಮಾಡ್ಕೊಡೋಕೆ ಹೆಲ್ಪ್ ಮಾಡುತ್ತೆ. ಅಂಡ್ ನಿಯಾಸಿನಮೈಡ್ ಅಂತಂದ್ರೆ ವಿಟಮಿನ್ B3 ಅಂತ ಏನ್ ಹೇಳ್ತೀವಿ, ಆ ಒಂದು ಇಂಗ್ರೀಡಿಯೆಂಟ್ಸ್ ಬಳಸೋದ್ರಿಂದ ನಮ್ದು ಒಂದು ಸ್ಕಿನ್ ಎಲಾಸ್ಟಿಸಿಟಿ ಇಂಪ್ರೂವ್ ಮಾಡ್ಕೊಡುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಮಲ್ಬೆರಿ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ. ಸೊ ಇದು ನಮ್ಗೆ ಡಾರ್ಕ್ ಸ್ಪಾಟ್ಸ್ ಅದೆಲ್ಲ ಅಪಿಯರ್ ಆಗುತ್ತಲ್ಲ, ಅಂದ್ರೆ ಸ್ವಲ್ಪ ಎದ್ದು ಕಾಣೋ ತರ ಇರುತ್ತಲ್ಲ, ಅದನ್ನೆಲ್ಲಾನು ಸ್ವಲ್ಪ ರೆಡ್ಯೂಸ್ ಮಾಡ್ಕೊಡುತ್ತೆ ಎದ್ದು ಕಾಣೋ ತರದ್ದು ಮಾರ್ಕ್ಸ್ ಗಳೇನಾದ್ರು ಇದ್ರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಏನೇನು, ಹೌದು, ಗ್ಲೂಟಾಥಯೋನ್ ಅಂತ ಏನ್ ಹೇಳ್ದೆ, ಆ ಒಂದು ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಮೈನ್ ಆಗಿ ನಮ್ ಸ್ಕಿನ್ ಲೈಟನ್ ಮಾಡ್ಕೊಡುತ್ತೆ. ಅಂಡ್ ಅನ್ಇವನ್ ಸ್ಕಿನ್ ಟೋನ್ ಸಹ ಮಾಡ್ಕೊಡೋದಕ್ಕೆ ಈ ಒಂದು Cream ಹೆಲ್ಪ್ ಮಾಡ್ಕೊಡುತ್ತೆ ಅಂತ ಹೇಳ್ಬೋದು. ಈ ಒಂದು Cream ನ ನೀವು ತುಂಬಾ ಜನ ರಿವ್ಯೂ ಕೇಳಿದಾಗ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಯೂಸ್ ಮಾಡಿ ಅಂತಾನು ಕೇಳಿದೀನಿ. ಅಂಡ್ ಒಬ್ಬೊಬ್ರು ಒನ್ ಡೇಗೆ 2 ಟೈಮ್ಸ್ ಯೂಸ್ ಮಾಡಿ ಅಂತ ಕೇಳಿದೀನಿ. ನಾನ್ ಸಜೆಸ್ಟ್ ಮಾಡೋ ಪ್ರಕಾರ ನನಗ್ ಅನ್ಸಿದ್ದು ನೈಟ್ ಒನ್ ಟೈಮ್ ಅಲ್ಲಿ ಯೂಸ್ ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ. Because ಯಾಕೆ ಅಂತಂದ್ರೆ ಇದ್ರಲ್ಲಿ ತುಂಬಾ ಈ ರೀತಿ ಕೆಮಿಕಲ್ಸ್ ಗಳನ್ನೆಲ್ಲ ಆಡ್ ಮಾಡಿರ್ತಾರಲ್ವಾ, ಸೊ ಸ್ವಲ್ಪ ಒಬ್ಬೊಬ್ರಿಗೆ ಸ್ಕಿನ್ ಡ್ಯಾಮೇಜ್ ಆಗೋ ತರನು ಇರುತ್ತೆ, ಹೇಳಕ್ಕಾಗಲ್ಲ. ಯಾವ್ದೇ ಆಗ್ಲಿ ಓವರ್ ಆಗಿ ನಾವು ಈ ಫುಡ್ನೇ ನಾವು ಎಷ್ಟು ಬೇಕಷ್ಟು ನಮ್ಗೆ ಕಿರುಚ್ಬಾರ್ದು ಚಿನ್ನ, ಕಿರುಚ್ತಾ ಇದ್ದೇನೆ ಸಾರಿ. ಏನ್ ಕೊಡ್ಲಿ ನಿಮ್ಗೆ ಆಟ ಆಡೋದಕ್ಕೆ? ಕಾಸು. ಏನ್ ಹೇಳ್ತಾ ಇದ್ದೆ ಅಂದ್ರೆ, ಹೌದು ಸಾರಿ, ತುಂಬಾ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಗೊತ್ತು, ಏನೋ ಮಾಡಕ್ಕಾಗಲ್ಲ, ಪಾಪು ಇದ್ದಾನಲ್ವಾ ಹಂಗಾಗಿ. ಏನ್ ಹೇಳ್ತಾ ಇದ್ದೆ ಅಂತಂದ್ರೆ, ಹೌದು, ಈ ಒಂದು ಪ್ರಾಡಕ್ಟ್ಸ್ ಗಳು ಇವಾಗ ನಮ್ ಫುಡ್ ನಾವು ನಮಗೆ ಎಷ್ಟಾಗುತ್ತೆ ಅಷ್ಟೊಂದು ಸೇವನೆ ಮಾಡ್ಬೇಕು. ಈಗ ನಾವು 4 ಇಡ್ಲಿ ತಿಂದೀವಿ ಅಂದ್ರೆ 8 ತಿನ್ನಕ್ಕಾಗುತ್ತಾ? ಸೊ 8 ತಿಂದ್ರೆ ನಮ್ಗೇನೆ ಫುಲ್ ಸುಸ್ತಾಗೋ ತರ, ಉಸಿರು ಕಟ್ಟಂಗೆ, ಮತ್ತೆ ಹೊಟ್ಟೆ ನೋವು, ಆ ತರದ್ದೆಲ್ಲ ಏನೇನೋ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಈ ಕ್ರೀಮ್ಗಳದ್ದು ಅಷ್ಟೇ, ಯಾವ್ದೇ ಒಂದು ಪ್ರಾಡಕ್ಟ್ ನಾವು ಸ್ಕಿನ್ ಅಪ್ಲೈ ಮಾಡ್ತೀವಿ ಅಂದ್ರೆ ಕಮ್ಮಿನೇ ಯೂಸ್ ಮಾಡ್ಬೇಕು, ಎಷ್ಟಾಗುತ್ತೆ ಅಷ್ಟು. ತುಂಬಾ ಜಾಸ್ತಿ ಬೇಗ ಬ್ರೈಟ್ ಆಗ್ತೀವಿ ಅಥವಾ ಬೇಗ ನಮ್ ಸ್ಕಿನ್ ಲೈಟನ್ ಆಗುತ್ತೆ ಅಂತ ಜಾಸ್ತಿ ಜಾಸ್ತಿ ಹಚ್ಕೊಂಡ್ರೆ ಅದು ಇನ್ನೊಂಥರ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಸ್ಕಿನ್ ಪ್ರಾಬ್ಲಮ್. ಸೊ ಹಂಗಾಗಿ ನೀವು ನೈಟ್ ಟೈಮ್ ಅಲ್ಲಿ ನೀಟಾಗಿ ನಿಮ್ಮ ಫೇಸ್ ವಾಶ್ ಮಾಡ್ಕೊಂಡು kozi care soap ನ ಯೂಸ್ ಮಾಡಿ, ಅದನ್ನು ಸಹ ತುಂಬಾ ಚೆನ್ನಾಗಿದೆ ಅಂತ ನೀವು ಕೇಳಿದೀನಿ. ಸೊ ನಿಮ್ಮ ಫೇಸ್ ನ ಫಸ್ಟ್ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡು ನಂತರ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಸ್ವಲ್ಪ ಅಷ್ಟು ತಗೊಂಡು ಎಲ್ಲ ಆಲ್ ಓವರ್ ಫೇಸ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಈ ಒಂದು Cream ನ ಯೂಸ್ ಮಾಡಿದಾಗ ಪಿಗ್ಮೆಂಟೇಶನ್ ಕಮ್ಮಿ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಗಳು, ಆಂಕ್ನಿ ಸ್ಪಾಟ್ಸ್ ಇದ್ರೆ, ಸನ್ ಬರ್ನ್ ಆಗಿದ್ರೆ ಎಲ್ಲಾ ಕ್ರೀಮ್ಗಳು ಈ Cream ನ ಅಪ್ಲೈ ಮಾಡೋದ್ರಿಂದ ಎಲ್ಲಾನು ಸ್ವಲ್ಪ ಲೈಟನ್ ಮಾಡ್ಕೊಡುತ್ತೆ ಸ್ಕಿನ್ಗೆ. ಏನ್ ಚಿನ್ನ. ಅಂಡ್ ನೆಕ್ಸ್ಟ್ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ, ನಾನು ರಿವ್ಯೂ ಕೇಳಿದೀನಿ, ನಾನು ಸಜೆಸ್ಟ್ ಮಾಡ್ತೀನಿ, ಪರವಾಗಿಲ್ಲ. ಅಂಡ್ ಯಾರಿಗಾದ್ರೂ ಸ್ಕಿನ್ ಅಲ್ಲಿ ತುಂಬಾ ಆಂಕ್ನಿ ಸ್ಪಾಟ್ಸ್ ಇರೋದು ಅಥವಾ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರೋರು ಯೂಸ್ ಮಾಡಕ್ ಹೋಗ್ಬೇಡಿ, because ತುಂಬಾ ಕೆಮಿಕಲ್ಸ್ ಗಳು ನಮ್ ಸ್ಕಿನ್ಗೆ ತುಂಬಾ ಎಫೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಅಂಡ್ ನೀವು ಯಾವ್ದೇ ಒಂದು Cream ಆಗ್ಲಿ, ಸೋಪ್ ಆಗ್ಲಿ ಅಥವಾ ಏನೇ ಆಗ್ಲಿ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Because ನಾವ್ ಎಷ್ಟೇ ರಿವ್ಯೂ ಕೊಡ್ಬೋದು, ಇನ್ಫಾರ್ಮೇಶನ್ ಕೊಡ್ಬೋದು, ಒಬ್ಬೊಬ್ರು ಸ್ಕಿನ್ ಪ್ರಾಬ್ಲಮ್ಸ್ ಒಂದೊಂದ್ ತರ ಆಗ್ಬಿಟ್ಟಿರುತ್ತೆ. ಇವಾಗ ನನ್ ಸ್ಕಿನ್ ಅಡ್ಜಸ್ಟ್ ಆಗೋ Cream ಆಗ್ಲಿ ಸೋಪ್ ಆಗ್ಲಿ ನಿಮ್ಗೆ ಆಗ್ದಲೇನು ಇರ್ಬೋದು, ಅಥವಾ ನನ್ ಸ್ಕಿನ್ ತರದವ್ರಿಗೆ ಅದು ಯೂಸ್ ಆದ್ರೂ ಆಗ್ಬೋದು. ಸೊ ಹಂಗಾಗಿ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೊ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತಂದ್ರೆ, ನೀವು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡ್ಮೇಲೆ ಜಸ್ಟ್ ಇಲ್ಲಿ ಕಿವಿ ಹಿಂದೆ ಅಥವಾ ನಿಮ್ಮ ಹ್ಯಾಂಡ್ಗೆ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ ನೀವು ಒಂದು Cream ನ. ಸೊ ಅದೇನೋ ಇರಿಟೇಟ್ ಆಗಲ್ಲ, ಲೈಕ್ ಅಂದ್ರೆ ಯಾವ ರೀತಿ ಆಗುತ್ತೆ ಅಂತಂದ್ರೆ ರೆಡ್ನೆಸ್ ಬರೋ ತರದ್ದು, ಈ ಕಡ್ತ ಬರೋ ತರದ್ದು ಅಥವಾ ಉರಿಯೋ ತರದ್ದು ಈ ರೀತಿ ಎಲ್ಲ ಆಗುತ್ತೆ. ಕ್ರೀಮ್ಗಳೇನಾದ್ರು ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗ್ಲಿಲ್ಲ ಅಂದ್ರೆ, ಅಥವಾ ರೆಡ್ ತರ ಈ ಪಿಂಪಲ್ಸ್ ಗಳ ತರದ್ದೆಲ್ಲನೂ ಆಗುತ್ತೆ. ಸೊ ಆ ರೀತಿ ಎಲ್ಲ ಆದ್ರೆ ನಿಮ್ಗೆ ನೀವು ಯೂಸ್ ಮಾಡಕ್ ಹೋಗ್ಬೇಡಿ. ಅದು ಎಷ್ಟೇ ದುಡ್ಡು ಕೊಟ್ಟು ತಗೊಂಡಿದ್ರು ಪರವಾಗಿಲ್ಲ, ಯೂಸ್ ಮಾಡಕ್ ಹೋಗ್ಬೇಡಿ. ಸೊ ಯಾವ್ದೇ ನೀವು Cream ಸೋಪ್ ಆಗ್ಲಿ ಏನೇ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಸಹ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡೆ ಯೂಸ್ ಮಾಡುದು, ಇಲ್ಲ ಅಂದ್ರೆ ತುಂಬಾ ಸ್ಕಿನ್ ಪ್ರಾಬ್ಲಮ್ಸ್ ಆಗ್ಬಿಡುತ್ತೆ. ಅಂಡ್ ಈ ಒಂದು Cream ನಿಮ್ಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಾ ಕಡೆ ಆನ್ಲೈನ್ ಅಲ್ಲಿ ಅಂಡ್ ಮೆಡಿಕಲ್ ಸ್ಟೋರ್ಸ್ ಗಳಲ್ಲಿ ಸಿಗುತ್ತೆ. ಅರೌಂಡ್ 200 ಒಳಗೆ, 170 ಅಬೋ 250 ಒಳಗೇನೆ ಸಿಗುತ್ತೆ. ಅದು ಗ್ರಾಮ್ ವೈಸ್ ಅಲ್ವಾ, ಸೊ ಹಂಗಾಗಿ. ಅಂಡ್ ಇನ್ನೇನ್ ಹೇಳ್ಬೇಕು ಅಂತಂದ್ರೆ, ಈ ಒಂದು Cream ನ ಯೂಸ್ ಮಾಡಿದಾಗ ನೀವು ಮರಿದಲೇ ಸನ್ ಸ್ಕ್ರೀನ್ ಅಪ್ಲೈ ಮಾಡ್ಲೇಬೇಕು ಮಾರ್ನಿಂಗ್ ಟೈಮ್ ನೀವು ಆಚೆ ಹೋಗುವಾಗ. Because ಯಾಕೆಂದ್ರೆ ಕೆಮಿಕಲ್ಸ್ ಗಳೆಲ್ಲ ನಮ್ಮ ಸ್ಕಿನ್ ಅಲ್ಲಿ ಬರ್ತಿರ್ತವೆ, ಅಂದ್ರೆ ಲೈಕ್ ಕಂಬೈನ್ ಆಗಿದ್ದಾಗ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಸನ್ ಎಕ್ಸ್ಪೋರ್ಗೆ. ಸೊ ನೀವು ಯಾವತ್ತೂ ಈ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡಿದಾಗ ಹೊರಗಡೆ ಹೋದಾಗ ಸನ್ಸ್ಕ್ರೀನ್ SPF 30+ ಇರೋ ಅಂತದನ್ನೇ ಯೂಸ್ ಮಾಡಿ. ನಾನು ಬಂದ್ಬಿಟ್ಟು ನ್ಯೂಟ್ರಿಜಿನಾ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಾರಿ. ಅಂಡ್ ತುಂಬಾ ಚೆನ್ನಾಗಿದೆ. ಅಂಡ್ ನನ್ನ ಸ್ಕಿನ್ಗೆ ಅದು ಗ್ಲೋ ಸಹ ಕೊಡುತ್ತೆ ಆ ಒಂದು ಸನ್ಸ್ಕ್ರೀನ್. ಅಂಡ್ ನನ್ನ ಹತ್ರ ಇನ್ನೊಂದಿದೆ, ಅದು ಮರ್ತೋಗ್ಬಿಟ್ಟಿದೆ. ಅದು ತುಂಬಾ ಚೆನ್ನಾಗಿದೆ, ಬಟ್ ಅದು SPF ಕಮ್ಮಿ ಇದೆ, ನಾನು ಅದನ್ನ ಜಾಸ್ತಿ ಬಳಸಕ್ ಹೋಗಲ್ಲ. ಅಂಡ್ ಏನೋ ಒಂದು Cream ನ ಬಳಸೋದ್ರಿಂದ ನಿಮ್ಮ ಸ್ಕಿನ್ಗೆ ಒಂದು ಹೈಡ್ರೇಷನ್ ಕೊಡುತ್ತೆ, ಮಾಯಿಶ್ಚರ್ ಕೊಡುತ್ತೆ, ಗ್ಲೋ ಸಹನು ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ನಾನು ರಿವ್ಯೂ ಕೇಳಿದ್ದೀನಿ ತುಂಬಾ ಜನರ ಹತ್ರ. ಹೋಪ್ ನಿಮ್ಗೆ ಸೋಪ್ ಆಗ್ಲಿ Cream ಆಗ್ಲಿ ಎರಡೂನು ಚೆನ್ನಾಗಿದೆ. ಅಂಡ್ 3 ಮಂತ್ಸ್ ತನಕ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ, ಒಂದ್ 15 ದಿನ ಒಂದ್ ತಿಂಗಳು ಯೂಸ್ ಮಾಡಿ ಬಿಟ್ರೆ ಅಷ್ಟು ಬೇಗ ರಿಸಲ್ಟ್ ಕೊಡಲ್ಲ. ಇವಾಗ ಯಾವ್ದೇ ಒಂದಾಗ್ಲಿ ಸಡನ್ ಆಗಿ ನಾವು ಬೆಳ್ಳಗಾಗ್ಬೇಕು ಅಂತನೋ ಅಥವಾ ಸಡನ್ ಆಗಿ ನಮ್ ಹೇರ್ ಕೂದಲು ಬೆಳಿಬೇಕು ಅಂದ್ರೆ ಒಂದ್ ವಾರ 15 ದಿನದಲ್ಲಿ ಯಾವ್ದನ್ನು ಗ್ರೋತ್ ಆಗಲ್ಲ ಕಣ್ರಿ. ಸೊ ನೀವು ಆದಷ್ಟು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರೇನೆ ಅದು ಒಂದು ಬೆಸ್ಟ್ ರಿಸಲ್ಟ್ ಗೊತ್ತಾಗೋದು. ಸೊ ಹಾಗಾಗಿ ಒಂದು 3 ಮಂತ್ಸ್ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬನ್ನಿ. ಹೋಪ್ ನಿಮ್ಗೆ ನಿಮ್ಮ ಸ್ಕಿನ್ ಟೈಪ್ಗೆ ಅದು ನಿಜವಾಗ್ಲೂ ಅಡ್ಜಸ್ಟ್ ಆದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಅಷ್ಟೇ, ಇನ್ನೇನ್ ಹೇಳೋದು. ಹೋಪ್ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಯ್ತು, ಯೂಸ್ಫುಲ್ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾಪು ಸ್ವಲ್ಪ ಗೋಳಿಕೊಳ್ತಾ ಇದ್ದಾನೆ, ಅವನು ನೋಡ್ಕೊಳ್ಬೇಕಲ್ವಾ. ಸೊ ಹಂಗಾಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗೋಣ. ಎಲ್ರಿಗೂ lots of love, thank you so much, take care, bye bye. So ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ, ಹಂಗಾಗಿ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you so much.